ಬರುವ ಡಿಸೆಂಬರ್ ಹದಿನಾಲ್ಕರಂದು ಏರ್ಪಡಿಸಲಾಗುತ್ತಿರುವ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನು ರಾಜಿ ಮೂಲಕ ಇತ್ಯರ್ಥಪಡಿಸಲು ಎಲ್ಲ ವಕೀಲರು ಸಹಕಾರ ನೀಡಬೇಕೆಂದು ಪಟ್ಟಣದ ಜೆಎಫ್ಸಿ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಮಹೇಂದ್ರ ರವರು ಕೋರಿದರು. ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಸಚಿನ್ ಕುಮಾರ್ ಶಿವಪೂಜಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಕಾವ್ಯಶ್ರೀ, ವಕೀಲರ ಸಂಘದ ಕಾರ್ಯದರ್ಶಿ ನಟೇಶ್ ಸೇರಿದಂತೆ ಹಲವರು ವಕೀಲರು ಸಭೆಯಲ್ಲಿ ಹಾಜರಿದ್ದರು.
ಒಂದು ಸಮೂಹ ಮಾಧ್ಯಮದ ಮುಖಾಂತರ ಈ ಲೋಕ ಅದಾಲತ್ ಅನ್ನೋದು ಒಂದು ಒಂದು ಸಮೂಹ ಒಂದು ಇದು ವೇದಿಕೆ ಆಗಿರುತ್ತೆ ಪಬ್ಲಿಕ್ಕಿಗೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಈ ಒಂದು ಲೋಕ ಅದಾಲತ್ ಮುಖಾಂತರ ನಿಮ್ಮ ಏನು ಒಂದು ಪರಿಹಾರ ಬೇಕು ಅದನ್ನ ಬೇಗ ಇತ್ಯರ್ಥಪಡಿಸ್ಕೊಳ್ಳಿ. ಈ ರೀತಿ ಒಂದು ಲೋಕ ಅದಾಲತ್ನಲ್ಲಿ ಯಾವ್ದಾದ್ರು ಕಾಂಪ್ರಮೈಸ್ ಆದ್ರೆ ಆ ಒಂದು ಲೋಕ ಅದಾಲತ್ ಕಾಂಪ್ರಮೈಸ್ ಮೇಲೆ ಯಾವುದೇ ಅಪೀಲ್ ಇರೋದಿಲ್ಲ. ಅಂದ್ರೆ ಇಬ್ಬರು ಸಂಬಂಧ ಚೆನ್ನಾಗಿರುತ್ತೆ, ಯಾವುದೇ ಅಪೀಲ್ ಇರೋದಿಲ್ಲ. ಅದರಿಂದಾಗಿ ಒಂದು ಲೋಕ ಅದಾಲತ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಸಹಕಾರವನ್ನು ಸಹಕಾರವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನ್ಯಾಯಾಲಯಗಳಿಂದ ಹಲವಾರು ಪ್ರಕರಣಗಳು ನಮ್ಮ ನ್ಯಾಯಾಲಯಗಳನ್ನ ನೋಡಿದ್ರೆ ನಮ್ಮ ನ್ಯಾಯಾಲಯ ನೋಡಿದ್ರೆ ಒಟ್ಟು ಮೂವತ್ತೆಂಟು ಪ್ರಕರಣನ ಇತ್ಯರ್ಥಪಡಿಸಿದ್ದೀವಿ. ಅಂದ್ರೆ ನಮ್ಮಲ್ಲಿ ಪ್ಲೀ ಗಿಲ್ಟಿ ಆ ಥರದ ಕೇಸಸ್ ಇಲ್ಲ. ನಮ್ಮಲ್ಲಿ ಎಂ ಇ ಸಿ ಕೇಸಸ್ಸು ಮತ್ತೆ ಬೇರೆ ಅಫೆನ್ಸಸ್ ಅಂದ್ರೆ ಸಿವಿಲ್ ಕೇಸಸ್ಸು, ಅದ್ರ ಟೋಟಲ್ ಮೂವತ್ತೆಂಟು ಕೇಸನ್ನ ನಾವು ಡಿಸ್ಪೋಸಲ್ ಮಾಡಿದ್ದೀವಿ. ಅದೇ ರೀತಿ ಎರಡು ಕೋರ್ಟ್ಗಳಿದ್ರು ಸಹ ಹೆಚ್ಚು ಪ್ರಕರಣ ಡಿಸ್ಪೋಸಲ್ ಮಾಡಿದ್ದೀವಿ. ಅದಕ್ಕೆಲ್ಲ ಕಾರಣ ತಾವಾಗಿದ್ದೀರಿ. ಮೊದಲನೇದಾಗಿ ತಮಗೆ ಒಂದು ಹೆಚ್ಚು ಪ್ರಕರಣಗಳನ್ನ ಇತ್ಯರ್ಥಪಡಿಸೋಕ್ಕೆ ಸಹಕಾರ ನೀಡಿದ ನಿಮಗೆಲ್ಲ ಒಂದು ಅಭಿನಂದನೆಗಳನ್ನ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರಕರಣಗಳನ್ನ ಇತ್ಯರ್ಥಪಡಿಸೋಕ್ಕೆ ಮತ್ತು ಹಿಂದೆ ಆ ಪ್ರಕರಣಗಳು ಇತ್ಯರ್ಥಪಡಿಸೋಕ್ಕೆ ಎಷ್ಟು ಸಹಕಾರ ನೀಡಿದ್ರಿ, ಈ ಮುಂದೆನೂ ಸಹ ಮುಂದೆ ಬರುವಂತಹ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕ ಅದಾಲತ್ನಲ್ಲೂ ಸಹ ಹೆಚ್ಚಿನ ಪ್ರಕರಣವನ್ನು ಇತ್ಯರ್ಥಪಡಿಸೋಕ್ಕೆ ತಾವು ಸಹಕಾರ ನೀಡಬೇಕು ಅಂತ ನಾನು ಈ ಮೀಟಿಂಗ್ ಮುಖಾಂತರ ಕೇಳ್ಸ್ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಹೇಳೋದಾದ್ರೆ ಎಲ್ಲ ನ್ಯಾಯಾಲಯಗಳಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ಎನ್ ಎ ಆಕ್ಟು ಮತ್ತು ಎಂ ಇ ಸಿ ಕೇಸಸ್ಸು ಮತ್ತು ಕಾಂಪೌಂಡಬಲ್ ಅಫೆನ್ಸಸ್ಸು ಮತ್ತು ಇನ್ನೂ ಹೆಚ್ಚಿನ ಪ್ರಕರಣಗಳನ್ನು ಪ್ರಕರಣಗಳು ಬಾಕಿ ಇದೆ, ಇತ್ಯರ್ಥಕ್ಕೆ ಬಾಕಿ ಇದೆ. ಇದಕ್ಕೆಲ್ಲ ಕಾರಣ ತಮಗೆಲ್ಲ ಗೊತ್ತಿರುತ್ತೆ, ಯಾವ್ಯಾವ ಕಾರಣಗಳು, ಸಮನ್ಸ್ ಆಗಿರೋದು, ವಾರೆಂಟ್ ಜಾರಿ ಆಗಿ ಆಗಿಲ್ಲದೆ ಇರೋದು, ಅದೆಲ್ಲ ಹಲವಾರು ಪ್ರ ಒಂದು ಕಾರಣಗಳು ಇದೆ. ಈ ಒಂದು ಸಂಬಂಧವಾಗಿ ನಿನ್ನೆ ಒಂದು ಪೊಲೀಸ್ನವ್ರು ಮೀಟಿಂಗ್ ಮಾಡಿದ್ವಿ. ನಮ್ಮ ತಾಲೂಕು ಎಷ್ಟು ಜನ ಪೊಲೀಸ್ ಅಧಿಕಾರಿಗಳು ಮತ್ತು ಸಮನ್ಸು ಮತ್ತು ವಾರೆಂಟ್ನವರು ಯಾರು ಪೊಲೀಸ್ ಅಧಿಕಾರಿಗಳಿದ್ದಾರೆ ಎಲ್ಲರನ್ನೂ ಒಂದು ಮೀಟಿಂಗ್ ಕರೆದು ನಿನ್ನೆ ನಾಲ್ಕು ಮುಕ್ಕಾಲಿಂದ ಆರು ಗಂಟೆ ಆರು ಕಾಲ್ವರೆಗೂ ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಎಲ್ಲ ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿದ್ದೀವಿ. ಅಂದರೆ ನಾವು ಎಷ್ಟು ಸಾಧ್ಯ ಅಷ್ಟನ್ನು ಅವ್ರಿಗೆ ಒಂದು ಮನದಟ್ಟನ್ನು ಮಾಡಿದ್ದೀವಿ ಮತ್ತು ಆದೇಶಗಳನ್ನ ಮಾಡಿದ್ದೀವಿ. ಅದೇ ರೀತಿ ತಮ್ಮ ಸಹಕಾರ ಒಂದು ಎನ್ ಐ ಆಕ್ಟ್ಗೆ ಸಂಬಂಧಪಟ್ಟಂತಾಗಲಿ ಅಥವಾ ಸಿವಿಲ್ ಕೇಸ್ಗಳಿಗೆ ಪಾರ್ಟಿ ಸೂಟು ಬೇರೆ ಇತರ ಒಂದು ಪ್ರಕರಣಗಳಿಗೆ ಸಂಬಂಧ ಸಂಬಂಧಪಟ್ಟಂಗೆ, ಅದೇ ರೀತಿ ಒಂದು ಎಂ ಇ ಸಿ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಎಂ ಇ ಸಿ ಕೇಸಸ್ಸು ಒಂದು ಐನೂರು ಐನೂರೈವತ್ತು ಕೇಸಸ್ಸು ನಮ್ಮ ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಒಂದು ಸಣ್ಣ composition three thirty seven small injury ಅದರದ್ದೆಲ್ಲ ಬಾಕಿ ಇದೆ. ಇನ್ಸೂರೆನ್ಸ್ ಇರೋ ಅಂಥದ್ದು ಅಥವಾ ಇನ್ಸೂರೆನ್ಸ್ ಇಲ್ಲದೇ ಇರೋ ಅಂಥದ್ದು ಓನರ್ ಮೇಲೆ ಆರ್ಡರ್ ಆಗೋಂಥದ್ದು ತಮಗೆಲ್ಲ ಗೊತ್ತಿರುತ್ತೆ. ಯಾರ ಮೇಲೆ ಆರ್ಡರ್ ಆಗ್ಬೋದು, ಎಷ್ಟು ಆರ್ಡರ್ ಆಗ್ಬೋದು ಅಂತೂ ನಿಮ್ಗೆ ಗೊತ್ತಿರುತ್ತೆ. ಅದೆಲ್ಲ ಮ್ಯಾಥಮೆಟಿಕ್ಸು, ಅದ್ರಲ್ಲೇನಿಲ್ಲ. ಮ್ಯಾಥಮೆಟಿಕ್ಸ್ ಎಷ್ಟು ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ, ಎಷ್ಟು ಆಗ್ತಿದೆ ಅಂತ ಗೊತ್ತಾಗ್ತದೆ. ಅದ್ರ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ.
ಅಂದರೆ ವಾಕಥಾನ್ ಅಂತ, ಮ್ಯಾರಥಾನ್ ಬದಲಿಗೆ ವಾಕಥಾನ್. ಮ್ಯಾರಥಾನ್ ಮಾಡೋಕ್ಕೆ ಓಡೋಕ್ಕೆ ಆಗಲ್ಲ ನಮ್ಮ ಹತ್ರ ಅಂದ್ಬಿಟ್ಟು ವಾಕಥಾನ್ ಮಾಡಬೇಕು ಅಂದ್ಕೊಂಡಿದ್ವಿ. ವಾಕಥಾನ್ ಅಂದರೆ ಇಲ್ಲಿಂದ ಹೊರಟು ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಹತ್ರ ಹೋಗಿ ಒಂದು ಹೂವಿನ ಮಾಲಾರ್ಪಣೆ ಮಾಡಿ, ಆನಂತರ ಅಲ್ಲಿಂದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಒಂದು ಪುಟ್ಟದಾದ ಒಂದು ಕಾರ್ಯ ಮಾಡಿ ಆನಂತರ ವಾಪಸ್ ಬರೋಣ ಅನ್ನೋ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಬೆಳಗ್ಗೆ ಏಳು ಗಂಟೆಯಿಂದ ಆ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಅಂದರೆ ಅವತ್ತು ಕೋರ್ಟ್ ಇರೋದ್ರಿಂದ ನಾವು ಹತ್ತು ಗಂಟೆ ಒಳಗಡೆ ಎಲ್ಲ ಮುಗಿಸಿ ವಾಪಸ್ ಬಂದು ಕೋರ್ಟು ಬರಬೇಕಾಗಿರೋದ್ರಿಂದ ಬೆಳಗ್ಗೆ ಏಳು ಗಂಟೆ ಕಮೆನ್ಸ್ ಮಾಡ್ತಿದ್ವಿ. ಅದರಿಂದಾಗಿ ಆದಷ್ಟು ಹೆಚ್ಚು ಹೆಚ್ಚು ವಕೀಲರು ಭಾಗವಹಿಸಿದ್ರೆ ಚೆನ್ನಾಗಿರುತ್ತೆ, ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಅದರಿಂದಾಗಿ ತಮ್ಮಲ್ಲಿ ಕೇಳೋದಿಷ್ಟೇ, ತಾವೆಲ್ಲರೂ ಭಾಗವಹಿಸಿ ಬೆಳಗ್ಗೆ ಏಳು ಗಂಟೆಗೆ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅನ್ನೋದನ್ನ ಈ ಒಂದು ಎಲ್ಲರ ಸಮ್ಮುಖದಲ್ಲಿ ಕೇಳ್ತಾ ಇದ್ದೀನಿ.
ನಾಲ್ಕರಂದು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮನ ಹಮ್ಮಿಕೊಂಡಿರೋದ್ರಿಂದ ಅದರ ಪೂರ್ವಭಾವಿ ಸಭೆಯಾಗಿ ಕರೆದು ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ರಾಜಿಯಾಗುವಂತಹ ಎಲ್ಲ ಪ್ರಕರಣಗಳನ್ನು ಸಾಧ್ಯವಾದಷ್ಟು ಕಕ್ಷಿದಾರರನ್ನ ಮನವೊಲಿಸಿ ಆ ರಾಜಿ ಮಾಡುವ ಮುಖಾಂತರ ಅವರ ಸುಖ ಮತ್ತು ಸಮಯ ಅನ್ನು ಕಾಪಾಡ್ಕೋಬೋದು ಅಂತೇಳಿ ಅವ್ರಿಗೆ ತಿಳಿ ಹೇಳುವ ಮುಖಾಂತರ ಪ್ರಕರಣಗಳನ್ನು ಕಡಿಮೆ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ಮೇರೆಗೆ ತಾವೆಲ್ಲ ಭಾಗವಹಿಸಿದ್ದೀರಿ. ಸಾಧ್ಯವಾದಷ್ಟು ಈಗಾಗಲೇ ನಮ್ಮ ವಕೀಲರ ಸಂಘವು ಪ್ರತಿ ಲೋಕ ಅದಾಲತ್ತಲ್ಲೂ ಕೂಡ ರಾಜಿ ಪ್ರಕರಣಗಳನ್ನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಇತ್ಯರ್ಥಪಡಿಸ್ತಾ ಇದ್ದಾರೆ. ಈ ಎನ್ ಐ ಆ್ಯಕ್ಟ್ಗಳಲ್ಲಂತೂ ಈಗಾಗಲೇ ತಮಗೆ ಗೊತ್ತಿದೆ, ವಾರಂಟಾಗಿ ಅಥವಾ ಕಸ್ಟಡಿ ಆದರೆ ಬೇಗ ಅವು ಕ್ಲಿಯರ್ ಆಗ್ತಕ್ಕಂಥ ಒಂದು ಸಂದರ್ಭ ಇದೆ. ಆದರೆ ಅವು ಸರಿಯಾಗಿ ಎಕ್ಸಿಕ್ಯೂಟ್ ಆಗ್ತಿಲ್ಲ ಅನ್ನೋ ಒಂದು ವಾರೆಂಟು ಸಮನ್ಸ್ ಎಕ್ಸಿಕ್ಯೂಟ್ ಆಗ್ತಿಲ್ಲ ಅನ್ನೋ ದೂರನ್ನು ಕೂಡ. ಇನ್ನು ಎಂ ಇ ಸಿ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಹೇಳೋದೇ ಆದರೆ ಡಿ ಎಲ್ ಸಿ ಇರೋದ್ರಿಂದ ಅಲ್ಲಿ ಡಿ ಎಲ್ ಸಿ ಮೇರೆಗೆ ಎಲ್ಲ ಕಂಪ್ನಿಗಳು ಅಲ್ಲಿ ಹಾಜರಾಗಿ ಅಲ್ಲಿಗೆ ಫೈಲ್ ತಕ್ಕ ಬನ್ನಿ ಅಂತೇಳಿ ಎಲ್ಲ ತಾಲೂಕು ಅಡ್ವೊಕೇಟ್ಗಳು ಹೇಳ್ತಾರೆ. ಬಟ್ ಅಲ್ಲಿಗೆ ಇಲ್ಲಿರ್ತಕ್ಕಂಥ ಎಂ ಇ ಸಿ ಅಡ್ವೊಕೇಟ್ ಅಲ್ಲಿ ಕ್ಲೈಂಟ್ ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ರಾಜಿ ಮಾಡೋಕ್ಕಾಗಲ್ಲ. ಯಾರೋ ಒಬ್ಬರು ಇಬ್ಬರು ಹತ್ತಿರವಾಗಿರ್ತಕ್ಕಂಥವ್ರು ಮತ್ತು ಕೆಪಾಸಿಟಿ ಇರ್ತಕ್ಕಂಥವ್ರು ಹೋಗ್ತಾರೆ. ಇದು ಆಕ್ಸಿಡೆಂಟ್ ಅಂತಕ್ಕಂಥದ್ದು ಆಕಸ್ಮಿಕವಾಗಿ ಆಗಿದ್ರು ಕೂಡ ಅವರ ಆರ್ಥಿಕತೆ ಹಿನ್ನೆಲೆ ಹೇಗಿರ್ತದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಅದು ಬರೋಕ್ಕಂಥ ಪ್ರಾಬ್ಲಮ್ ಇರ್ತದೆ ಅಥವಾ ಇಂಜುರ್ಡ್ ಇರ್ತಾರೆ, ಅವ್ರ ಕರ್ಕೊ ಹೋಗಿ ಮಾತಾಡ್ಬೇಕಾಗ್ತದೆ. ಆ ಪರಿಸ್ಥಿತಿ ಒಳಗಡೆ ಆಗೋದಿಲ್ಲ. ಹಾಗಾಗಿ ಎಲ್ಲ ಕಂಪ್ನಿ ಅಡ್ವೊಕೇಟ್ ಕೂಡ ಇಲ್ಲೇ ಒಂದು ರಾಜಿ ಆಗೋಕೆ ಪೂರ್ವ ಅಲ್ಲಿ ಯಾವ ಡೇಟ್ ಇತ್ತು ಅದನ್ನು ಬಿಟ್ಟು ಇಲ್ಲಿ ಡೇಟ್ ಫಿಕ್ಸ್, ಅಲ್ಲೇ ಅಲ್ಲೂ ಅದೇ ಡೇಟ್ ಇಲ್ಲೂ ಅದೇ ಡೇಟ್ ಆದಾಗ ಅದು ಬರೋಕ್ಕೆ ಪ್ರಾಬ್ಲಮ್ ಆಗ್ತದೆ. ವಿಶೇಷವಾಗಿ ಕ ಪ್ಯಾನಲ್ ಅಡ್ವೊಕೇಟ್ ಯಾರಿದ್ದಾರೋ ಅವರನ್ನು ಗುರುತಿಸಿ ಅವ್ರಿಗೆ ಇಂಡಿವಿಜುವಲ್ ಆಗಿ ಅವ್ರ ಲೆಟರ್ ಏನಾದ್ರು ಪಾಸ್ ಮಾಡಿ, ನೀವು ಇಂಥ ದಿನ ಖುದ್ದಾಗಿ ನಿಮ್ಮ ಕಂಪ್ನಿಯವರೆಲ್ಲ ನೀವು ಇರಲೇಬೇಕು, ಎಮ್ ಇ ಸಿ ಪ್ರಕರಣಕ್ಕೆ ಸಂಬಂಧಪಟ್ಟಂಥವ್ರಿಗೆ ಡೈರೆಕ್ಷನ್ ಕೊಡೋದಾದ್ರೆ ಅಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಆಗ ಹೆಚ್ಚಿನ ಪ್ರಕರಣಗಳು ಇತ್ಯರ್ಥ ಆಯ್ತವೆ ಆಕ್ಷನ್ ಕೇಸ್ಗಳು ಅನ್ನೋದು ನನ್ನ ಒಂದು ಮನೋಭಾವ. ಇನ್ನು ಈಗಾಗಲೇ ತಮಗೆ ಗೊತ್ತು, ಇತ್ತೀಚಿನ ದಿನಗಳಲ್ಲಿ ಲೋಕ ಅದಾಲತ್ ಅಂತಂದರೆ ಭಾಳ ಉತ್ಸಾಹವಾಗಿ ಪ್ರಾರಂಭ ಆದದ್ದು ಬರ್ತಾ ಬರ್ತಾ ಅದು ನೀರಸಪ್ರಾಯವಾಗಿ ಇಲ್ಲ, ಅಲ್ಲೆಲ್ಲ ಮಾಡ್ತಾರೆ. ಮೂರು ತಿಂಗಳು ಒಂದೊಂದು ಲೋಕ ಅದಾಲತ್, ಮೂರು ತಿಂಗಳಿಗೆ ಒಂದೊಂದು ಲೋಕ ಅದಾಲತ್ ಮಾಡ್ತಾನೆ ಇರೋದ್ರಿಂದ ಅದು ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ತಾಯಿದೆ ಇದು ಗೊತ್ತಾಗ್ತಾ ಇಲ್ಲ. ಬಟ್ ನಮ್ಮ ನ್ಯಾಯಾಲಯದ ಘನತೆ ಮತ್ತು ಗೌರವವನ್ನು ಕಾಪಾಡ್ಕೊಂತರ ಜೊತೆಗೆ, ನ್ಯಾಯಾಂಗವನ್ನು ನಾವು ಕಾಪಾಡ್ಕೋದ್ರ ಜೊತೆಗೆ ಕಕ್ಷಿದಾರರಿಗೆ ಹೆಚ್ಚಿನ ಮನವನ್ನು ಒಲಿಸಿ ಜವಾಬ್ದಾರಿಯನ್ನು ವಕೀಲರು ಹೊತ್ಕೋಬೇಕು. ನಿಮ್ಮ ನಿಮ್ಮ ಕಕ್ಷಿ ಮಾಡ್ಕುವಂತೆ ತಿಳಿ ಹೇಳಬೇಕು. ಆತ ರಾಜಿ ಮಾಡ್ತಿರೋದ್ರಿಂದ ಅವರ ಸಮಯ ಉಳಿತದೆ, ಅವರ ಆರ್ಥಿಕತೆ ಉಳಿತದೆ, ಅವರ ಆರೋಗ್ಯ ಉಳಿತದೆ, ಮತ್ತು ಇಬ್ಬರು ಪಕ್ಷಗಾರರ ಒಂದು ಬಾಂಧವ್ಯ ಬಾಂಡಿಂಗ್ ಬೆಳೀತದೆ. ಅದೆಲ್ಲವನ್ನು ಕೂಡ ಹೆಚ್ಚಾಗಿ ತಾವೆಲ್ಲ ತಿಳಿ ಹೇಳಿ ಈ ಲೋಕ ಅದಾಲತ್ತನ್ನು ಕೂಡ ಹೆಚ್ಚಿನ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ನಮ್ಮ ಮಳವಳ್ಳಿ ತಾಲೂಕು ರಾಜ್ಯದಲ್ಲಿ ಈ ಬಾರಿ ಉತ್ತಮವಾಗಿ ಯಶಸ್ಸನ್ನು ಕಂಡಿದೆ ಅಂತೇಳಿ ಸ್ಟೇಟ್ ಬಾ ಲೀಗಲ್ ಸರ್ವಿಸ್ ಅಥಾರಿಟಿಗೆ ರಿಪೋರ್ಟ್ ಆಗೋ ರೀತಿಯಲ್ಲಿ ಎಲ್ಲರೂ ಸಹಕರಿಸ್ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ವಿಚಾರವನ್ನು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.